ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ AMANTRANA ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ವೇದಿಕೆ ಕರ್ನಾಟಕ ಇದರ ರಾಜ್ಯ ಸಮಿತಿ ಸದಸ್ಯ ಆಗಿರುವಂತಹ ಉಮಾ ಸುನಿಲ್ ಹಾಸನ. ನಾನಿವತ್ತು ನಾನೇ ರಚಿಸಿರುವಂತಹ ಮಕ್ಕಳಿಗಾಗಿ ಬರೆದಂತಹ ಕತೆ, ಶೀರ್ಷಿಕೆ ಮುಳುವಾದ ಸೌಂದರ್ಯ. ಇದನ್ನು ನಾನು ವಿಡಿಯೋ ಮೂಲಕ ನಿಮ್ಮ ಜೊತೆ ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೀನಿ. ಮುಳುವಾದ ಸೌಂದರ್ಯ. ಒಂದು ದಟ್ಟವಾದ ಅರಣ್ಯ. ಅಲ್ಲಿ ನವಿಲು ತನ್ನ ಪರಿವಾರದೊಂದಿಗೆ ವಾಸಿಸುತ್ತಿತ್ತು. ಒಂದು ದಿನ ಜೋರಾದ ಮಳೆ ಬಂದಿತು. ನವಿಲು ಗರಿಬಿಚ್ಚಿ ನರ್ತಿಸುತ್ತಿತ್ತು. ಆಗ ಇದ್ದಕ್ಕಿದ್ದಂತೆ ಮಳೆಯ ಮರದ ಕೊಂಬೆಯೊಂದು ಮುರಿದು ತಾಯಿ ನವಿಲಿನ ಮೇಲೆ ಬಿದ್ದು ಬಿಟ್ಟಿತು. ನವಿಲು ಕುಸಿದು ಬಿತ್ತು. ತನ್ನ ತಾಯಿ ಕುಸಿದು ಬಿದ್ದಿದ್ದನ್ನ ನೋಡಿದ ಮರಿಗಳು ತಾಯಿಯ ಬಳಿಗೆ ಓಡೋಡಿ ಬಂದವು. ಅಷ್ಟರಲ್ಲಿ ತಾಯಿ ನವಿಲಿನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಮರಿಗಳ ರೋದನ ಮುಗಿಲು ಮುಟ್ಟಿತು. ತಾಯಿಯನ್ನು ಕಳೆದುಕೊಂಡ ಮರಿಗಳು ಅನಾಥವಾದವು. ಆದರೆ ಅವುಗಳ ನೆರವಿಗೆ ಅಲ್ಲಿ ಯಾರೂ ಇರಲಿಲ್ಲ. ಸಮಯ ಉರುಳುತ್ತಿತ್ತು. ನವಿಲಿನ ಮರಿಗಳು ಆಹಾರಕ್ಕಾಗಿ ದಟ್ಟ ಕಾನನದಲ್ಲಿ ಅಲೆದಾಡಿದವು. ದೂರದಲ್ಲಿ ಒಂದು ಪಕ್ಷಿ ಪರಿವಾರ ಕಂಡು ಅತ್ತ ನಡೆದವು, ತಮಗೆ ಆಸರೆ ಸಿಗಬಹುದೆಂಬ ವಿಶ್ವಾಸದಿಂದ. ಅದೊಂದು ಗಿಡುಗನ ಪರಿವಾರ. ತಾಯಿ ಗಿಡುಗ ನವಿಲು ಮರಿಗಳ ಕಥೆಯನ್ನ ಆಲಿಸಿ ಅವುಗಳನ್ನ ತಮ್ಮ ಜೊತೆ ಉಳಿಯುವಂತೆ ಪ್ರೀತಿಯಿಂದ ಹೇಳಿತು. ಖುಷಿಯಿಂದ ಮರಿಗಳು ಇರಲೊಪ್ಪಿದವು. ರಾತ್ರಿಯಾಯಿತು. ಮರಿಗಳೆಲ್ಲವನ್ನ ಮಲಗಿಸಿ ತನ್ನ ಯೋಚನಾ ದಿಕ್ಕನ್ನ ಬದಲಾಯಿಸಿತು ಗಿಡುಗ. 2 ದಿನಕ್ಕೆ ಬೇಕಾಗುವಷ್ಟು ಆಹಾರ ನಮ್ಮನ್ನೇ ಹುಡುಕಿಕೊಂಡು ಬಂದಿದೆ ಎಂದು ಮನದಲ್ಲೇ ಬೀಗಿತು. ಬೆಳಗಾಯಿತು. 2 ಮರಿಗಳನ್ನ ಗಿಡುಗ ಕೊಂದು ಹಾಕಿತ್ತು. ಇನ್ನೆರಡು ನವಿಲು ಮರಿಗಳು ಭಯದಿಂದ ನಡುಗುತ್ತಾ ಮುದುಡಿಕೊಂಡವು. ಅಪಾಯದ ಮುನ್ಸೂಚನೆಯನ್ನ ಅರಿತ ನವಿಲು ಮರಿಗಳು ಅಲ್ಲಿಂದ ಹೇಗೋ ತಪ್ಪಿಸಿಕೊಂಡವು. ಅವುಗಳ ಪಯಣ ದಟ್ಟ ಕಾನನದ ಮಧ್ಯೆ ಸಾಗಿತು. ದಿನಗಳು ಉರುಳಿದವು. ನವಿಲು ಮರಿಗಳು ಬೆಳೆದು ದೊಡ್ಡದಾಗಿದ್ದವು. ಯಾವುದೇ ಆತಂಕವಿಲ್ಲದೆ ಬದುಕಿದವು. ಅರಣ್ಯದಲ್ಲಿ ಬೇರೆ ಪ್ರಭೇದದ ಪಕ್ಷಿಗಳ ಜೊತೆ ಸ್ನೇಹ ಬೆಳೆಸಿದವು. ದಿನಗಳು ಉರುಳಿದಂತೆ ನವಿಲುಗಳ ಅದ್ಭುತ ಸೌಂದರ್ಯವನ್ನ ನೋಡಿ ಸಹಿಸದಾದವು ಉಳಿದ ಪಕ್ಷಿಗಳು. ಇನ್ನು ಉಳಿಗಾಲವಿಲ್ಲ ಎಂದು ಅರಿತ ನವಿಲುಗಳು ಅಲ್ಲಿಂದ ನಾಡಿನ ಕಡೆಗೆ ಹೆಜ್ಜೆ ಹಾಕಿದವು. ಯಾರ ತೊಂದರೆಯೂ ಇಲ್ಲ ಎಂದು ಮನಗಂಡು ಬಯಲಿನಲ್ಲಿ ವಾಸಿಸತೊಡಗಿದವು. ಅವು ಬಯಲಿನಲ್ಲಿ ಆಟವಾಡುತ್ತಾ ಆಹಾರವನ್ನ ಹುಡುಕುತ್ತಾ ಸಂತೋಷವಾಗಿ ಕಳೆದು ರಾತ್ರಿಯಾದರೆ ಮರದಲ್ಲಿ ಆಶ್ರಯವನ್ನ ಪಡೆದು ಸುಖವಾಗಿ ನಿದ್ರಿಸುತ್ತಿದ್ದವು. ಹೀಗೆ ವಾರಗಳು ಉರುಳಿದವು. ನವಿಲುಗಳು ಎಂದಿನಂತೆ ಖುಷಿಯಿಂದ ಕೂಗಾಡುತ್ತಿದ್ದವು. ಇವುಗಳ ಕೂಗಾಟ ಹತ್ತಿರದಲ್ಲೇ ಇದ್ದ ಬೇಟೆಗಾರನನ್ನ ಕೂಗಿ ಕರೆದಂತಿತ್ತು. ಕೂಗು ಅವನ ಕಿವಿಗೆ ತಲುಪುತ್ತಿದ್ದಂತೆ ಬೇಟೆಗಾರನ ಕಿವಿಗಳೆರಡೂ ನೆಟ್ಟಗಾದವು. ತನ್ನ ಬೇಟೆ ಬಂದಿದೆ ಎಂದು ಖುಷಿಯಿಂದ ಬಲೆಯನ್ನ ಹಿಡಿದು ಬಯಲಿನ ಕಡೆಗೆ ಸಾಗಿದ. ನರ್ತಿಸುತ್ತಿದ್ದ ಸೌಂದರ್ಯದ ಕಣಿಗಳನ್ನ ನೋಡಿ ಆನಂದಿಸಿದ.
ಉಪಾಯದಿಂದ ನವಿಲುಗಳ ಕಡೆ ಬಲೆ ಬೀಸಿದ. ಅರಿವಿಲ್ಲದೆ ಮೈಮರೆತಿದ್ದ ನವಿಲುಗಳಿಗೆ ಬೇಟೆಗಾರನ ಹೆಜ್ಜೆಯ ಸಪ್ಪಳ ಕೇಳಿಸಲಿಲ್ಲ. ಬೇಟೆಗಾರ ಬೀಸಿದ ಬಲೆಯೊಳಗೆ ನವಿಲುಗಳು ಬಂದಿಯಾದವು. ತಪ್ಪಿಸಿಕೊಳ್ಳಲು ಯಾವುದೇ ದಾರಿ ಇರಲಿಲ್ಲ. ಇವುಗಳನ್ನು ಮೃಗಾಲಯಕ್ಕೆ ಸಾಗಿಸಿದರೆ ತನಗೆ ಬೇಕಾದಷ್ಟು ದುಡ್ಡು ಸಿಗಬಹುದು ಎನ್ನುವ ದುರಾಲೋಚನೆಯಿಂದ ಮೃಗಾಲಯಕ್ಕೆ ತಂದನು. ಮೃಗಾಲಯದಲ್ಲಿ ದೊರೆತ ಹಣದೊಂದಿಗೆ ವಾಪಸ್ ಆದನು. ನವಿಲುಗಳು ಎರಡು ಮೃಗಾಲಯದ ಬೇರೆ ಬೇರೆ ಪಂಜರದೊಳಗೆ ಬಂದಿಯಾಗಿದ್ದವು. ಸ್ವತಂತ್ರವಾಗಿ ಬಾಳಿ ಬದುಕಬೇಕಾಗಿದ್ದ ನವಿಲು ಪಂಜರ ಪರಿವಾರ ದಿಕ್ಕಿಲ್ಲದೆ ದುರಂತ ಬದುಕನ್ನ ಕಂಡಿತು. ತಮ್ಮ ಸೌಂದರ್ಯವೇ ತಮಗೆ ಮುಳುವಾಯಿತು ಎಂದು ಮೂಕವಾಗಿ ರೋದಿಸುತ್ತಾ, ಎಲೈ ಮಾನವನೇ, ನೀನು ಬಾಳಿ ಬದುಕು, ಇತರರನ್ನೂ ಸ್ವತಂತ್ರವಾಗಿ ಬದುಕಲು ಬಿಡು ಎನ್ನುವ ಸಂದೇಶ ನೀಡುತ್ತಾ ಮೌನಕ್ಕೆ ಶರಣಾದವು. ಆಲಿಸಿದ ಎಲ್ಲರಿಗೂ ಧನ್ಯವಾದಗಳು.